ಅರವತ್ತೊಂದು ಬಾರಿ ತಿರುಗಿತು. ಅಲ್ಲಿಗೆ ಸ್ವಯಂಭುವ ಮನುವಿನ ರಾಜ್ಯಭಾರದ ಕಾಲಾವಧಿ ಮುಗಿಯಿತು. ಅವನು ತಾನು ವಿರಕ್ತನಾಗಿ ಸಾಕಿನ್ನು ನನಗೆ ಅಂತ ತಾನು ಬದರಿ ಅಲಕಾನಂದ ಏನಿದೆ ಅಲಕಾನಂದೆಯ ತೀರಕ್ಕೆ ಹೋದನಂತೆ. ಅಲ್ಲಿ ಹೋಗಿ ತನ್ನ ಪತ್ನಿಯೊಂದಿಗೆ ಸ್ನಾನ ಮಾಡಿ ಕಠಿಣವಾದ ತಪಸ್ಸಿನಲ್ಲಿ ನಿರತನಾದ ಸ್ವಯಂಭುವ ಮನು. ತಾನು ನಿರಂತರವಾಗಿ ತಪಸ್ಸು ಮಾಡ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ರಾಕ್ಷಸರು ಆಕ್ರಮಣ ಮಾಡ್ಲಿಕ್ಕೆ ಬಂದ್ರಂತೆ ಅವನನ್ನು, ಸ್ವಯಂಭುವ ಮನುವನ್ನ. ಸ್ವಯಂಭುವ ಮನು ತಪಸ್ಸಿಗೆ ನಿಂತಿದ್ದಾನೆ. ತಪಸ್ಸಿಗೆ ನಿಂತಹ ವ್ಯಕ್ತಿಗೆ ಮುಖ್ಯ ಬೇಕಾದದ್ದೇನು ಅಂತ ಹೇಳಿದ್ರೆ, ನಿನ್ನೆಯೇ ನಾವು ಕೇಳಿದ ಹಾಗೆ ತಾಳ್ಮೆ, ನಿಗ್ರಹ. ನಾನೀಗ ಯುದ್ಧ ಮಾಡಿದೆ ಅಂತ ಹೇಳಿದ್ರೆ ನನ್ನ ತಪಸ್ಸೆಲ್ಲ ಹೊರಟು ಹೋಗ್ತದೆ, ನಾನಿವಾಗ ಏನು ಮಾಡೋಣ? ಅದಕ್ಕೆ ಆ ಸ್ವಯಂಭುವ ಮನು ನಿಶ್ಚಿಂತೆಯಿಂದ ಲೆಕ್ಕಾಚಾರ ಮಾಡಿದ್ದೇ ದೇವರನ್ನು. ನಾನು ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಯಾವ ದೇವರು ನನ್ನನ್ನು ಹುಟ್ಟಿಸಿದ್ದಾನೋ, ಯಾರ ದೇವರು ನನ್ನನ್ನು ಈ ತಪಸ್ಸಿಗೆ ನಿಲ್ಲಿಸಿದ್ದಾನೋ ಅವನೇ ನನ್ನಿಂದ ತಪಸ್ಸನ್ನು ಮಾಡ್ತಾನೆ, ನನಗೆ ಎಲ್ಲ ಸಂಪೂರ್ಣ ಬೇಕಾದಂತಹ ರಕ್ಷಣೆಯನ್ನು ಕೊಡ್ತಾನೆ ಅಂತ ಹೇಳಿ ಸ್ವಯಂಭುವ ಮನು ತಾನು ಕೆಲವು ವಿಚಾರಗಳನ್ನು ಚಿಂತನೆ ಮಾಡಿದ. ಅದೇ ದೊಡ್ಡ ಉಪನಿಷತ್ತಾಗಿತ್ತು. ಅದನ್ನೇ ಈಶಾವಾಸ್ಯ ಉಪನಿಷತ್ತು ಅಂತ ಕರೀತಾರೆ. ಸ್ವಯಂಭುವ ಮನು ಆಗ ತಾನು ಚಿಂತನೆ ಮಾಡಿದಂತಹ ಉಪನಿಷತ್ತೇ ಈಶಾವಾಸ್ಯ ಉಪನಿಷತ್ತು. ಅದರಲ್ಲಿ ಏನು ಅದರಲ್ಲಿ ಕೂತಿದೆ, ಅದರಲ್ಲಿ ಏನು ತುಂಬಿದೆ, ಅದನ್ನು ಭಾಗವತ ಹೇಳ್ತದೆ. ಏನಾಯಂ ತಪತೆ ವಿಶ್ವಂ ವಿಶ್ವವೀರ್ಯಂ ಯತಸ್ತಪಃ ಯೋ ಜಾಗರ್ತಿ ಶಯಾನೇಸ್ಮಿನ್ ನಾಯಂ ತಂ ವೇದ ವೇದ ಸಹ. ತುಂಬ ಚಂದವಾದ ಮಾತು. ನಮಗೆ ಭಯ ಉಂಟಾಗಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ದೇವರ ಬಗ್ಗೆ ಗೊತ್ತಿಲ್ಲದೆ ಇರುವುದು. ಆದರೆ ದೇವರಿಗೆ ನಮ್ಮ ಬಗ್ಗೆ ಗೊತ್ತಿಲ್ವಾ? ನಮ್ಮ ಬಗ್ಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾನೆ ಸ್ವಯಂಭುವ ಮನು. ನಮ್ಮ ಬಗ್ಗೆ ಚೆನ್ನಾಗಿ ತಿಳಿದಿರುವ ದೇವರು, ನಾವು ದೇವರ ಬಗ್ಗೆ ತಿಳಿದೇ ಇರಬಹುದು. ಅದರಿಂದಾಗಿ ನಿಶ್ಚಿಂತೆಯಾಗಿರೋಣ. ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ರಕ್ಷಣೆಯ ಸಂಪೂರ್ಣ ಹೊಣೆಯನ್ನು ಹೊತ್ತಿರುವವ ಅವನು. ಇಲ್ಲದೇ ಇದ್ದ ಪಕ್ಷದಲ್ಲಿ ನಮ್ಮ ಹೊಣೆಗಾರಿಕೆಯನ್ನು ಅವನು ಹೊರದೇ ಇದ್ರೆ ರಾತ್ರಿ ಮಲಗಿ ಎಚ್ಚರ ತಪ್ಪಿರ್ತೇವಲ್ವ, ಅವಾಗ ನಮ್ಮನ್ನು ನೋಡ್ಕೊಳ್ಳುವವನು ಯಾರು? ಆಗ ಮಾರನೆಯ ದಿನದವರೆಗೆ ನಮ್ಮನ್ನು ಕೊಂಡೊಯ್ಯುವವ ಯಾರು? ಒಂದೊಮ್ಮೆ ನೋಡಿ, ದೇವರು ನಮ್ಮ ಹಾಗೆ ರಾತ್ರಿ ಮಲಗಿಬಿಟ್ಟ ಅಂತ ಹೇಳಿದ್ರೆ ನಾವು ಬೆಳಗ್ಗೆ ಏಳ್ಲಿಕ್ಕುಂಟ? ಯಾಕಂತ ಹೇಳಿದ್ರೆ ಗಾಳಿ ಉಸಿರಾಟವೇ ನಿಂತು ಹೋಗ್ತದೆ, ಬದುಕೇ ಇಲ್ಲ ಅಂತ ಆಗುತ್ತದೆ. ಆದರೆ ನಾವು ಎಚ್ಚರ ತಪ್ಪಿ ರಾತ್ರಿ ಮಲಗಿದ್ದಾಗಲೂ ಕೂಡ ಈ ದೇಹವನ್ನು ಮಾರನೇ ದಿನದವರೆಗೆ ತಂದು ನಮಗೆ ಬೆಳಗ್ಗೆ ಎಚ್ಚರವನ್ನು ಮಾಡಿಸುವವನಲ್ವ. ಯೋ ಜಾಗರ್ತಿ ಶಯಾನೇಸ್ಮಿನ್, ಇಡೀ ವಿಶ್ವ ಮಲಗಿದ್ದಾಗ ಎದ್ದು ಕೂತಿರುವವ ಅವನೊಬ್ಬನೇ, ದೇವರೊಬ್ಬನೇ. ಅದಕ್ಕಾಗಿ ಅವನಿಗೆ ನಮ್ಮ ರಕ್ಷಣೆಯ ಹೊಣೆಗಾರಿಕೆ ಖಂಡಿತವಾಗಿ ಉಂಟು. ಇಲ್ಲದೇ ಇದ್ರೆ ಈ ಜಗತ್ತನ್ನು ಯಾಕೆ ಬೆಳಕು ಮಾಡ್ತಾ ಇದ್ದ? ನಾವೇನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ದೇವ ಯಾವತ್ತಾದರೂ, ದೇವರೇ ನಮಗೆ ಬೆಳಕು ಕೊಡು, ಬೆಳಕು ಕೊಡು, ಬೆಳಕು ಕೊಡು ಕೇಳಿಲ್ಲ ನಾವು. ಹಾಗಿದ್ರು ಅವನಿಗೆ ಜವಾಬ್ದಾರಿ ಉಂಟು. ಅದಕ್ಕಾಗಿ ತಾನು ಬೆಳಗುತ್ತಾ ಇದ್ದಾನೆ. ಏನಾಯಂ ತಪತೇ ವಿಶ್ವಂ, ಯಾರಿಂದಾಗಿ ಈ ಜಗತ್ತು ತಾನು ಬಿಸಿಯಾಗುತ್ತಾ ಇದೆಯೋ, ಯಾರಿಂದಾಗಿ ಈ ಜಗತ್ತು ಬೆಳಕನ್ನು ಕಾಣ್ತಾ ಇದೆಯೋ, ಯಾರಿಂದಾಗಿ ನಾವು ಏನಾದರೂ ತಪಸ್ಸನ್ನು ಮಾಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆಯೋ ಅಂತಹ ಭಗವಂತನಿಗೆ ಸಂಪೂರ್ಣವಾಗಿ ನಮ್ಮ ಹೊಣೆಗಾರಿಕೆ ಉಂಟು. ಕಾರಣ ಏನಂತ ಹೇಳಿದ್ರೆ, ನಾವಿರುವುದು ನಮ್ಮ ಮನೆಯಲ್ಲಲ್ಲ, ನಾವಿರುವುದು ನಮ್ಮ ವಿಶ್ವದಲ್ಲಲ್ಲ, ಮತ್ತೆ ನಾವಿರುವುದು ಭಗವಂತನ ಮನೆಯಲ್ಲಿ. ಆತ್ಮಾವಾಸ್ಯಮಿದಂ ವಿಶ್ವಂ ಯಜ್ಜಗತ್ಯಾಂ ಜಗನ್ಮನಃ ತೇನ ತ್ಯಕ್ತೇನ ಭುಂಜೀಥಾ ಮಾಗೃಧಃ ಕಸ್ಯ ಸ್ವಿದ್ಧನಂ. ತುಂಬ ಚಂದವಾದ ಮಾತು ಇದು. ಈಶಾವಾಸ್ಯ ಉಪನಿಷತ್ತಿನ ಮೊದಲನೆಯ ಮಾತು. ಅದನ್ನೇ ವೇದವ್ಯಾಸರು ಹಾಗೆ ಹೇಳ್ತಾರೆ, ಸ್ವಲ್ಪ ಬದಲಾವಣೆಯನ್ನು ಮಾಡಿ. ಆತ್ಮಾವಾಸ್ಯಮಿದಂ ಸರ್ವಂ ಅಂತೆ, ವಿಶ್ವಂ ಅಂತೆಲ್ಲ ಹೇಳಿದರು. ಉಪನಿಷತ್ತಿನಲ್ಲಿರೋದು ಈಶಾವಾಸ್ಯಮಿದಂ ಸರ್ವಂ, ಉಳಿದದ್ದೆಲ್ಲ ಒಂದೇ, ಏನು ವ್ಯತ್ಯಾಸ ಇಲ್ಲ. ತೇನ ತ್ಯಕ್ತೇನ ಭುಂಜೀಥಾ ಮಾಗೃಧಕ್ಕಸ್ಯ ಸ್ವಿದ್ಧನಂ ಅಂದರೆ ಇಡೀ ಉಪನಿಷತ್ತುಗಳ ಸಾರ ಇದು ಭಾಗವತ ಅಂತ ತೋರಿಸ್ಲಿಕ್ಕೋಸ್ಕರ ಈ ರೀತಿ ಉಪನಿಷತ್ತುಗಳದ್ದೇ ಮಾತುಗಳನ್ನು ಹಾಕ್ತಾರೆ. ಏನೀ ಮಾತಿನ ಅರ್ಥ ಅಂತ ಹೇಳಿದ್ರೆ, ನಾವು ನಮ್ಮ ಹೊಣೆಗಾರಿಕೆಯ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ನಾವು ಹೋಗಿ ಇನ್ನೊಬ್ಬರ ಮನೆಯಲ್ಲಿ ಕೂತ್ಕೊಂಡಿರ್ತೇವೆ ಅತಿಥಿಗಳಾಗಿ. ಅತಿಥಿಗಳಾಗಿ ಕೂತಿದ್ದಾಗ ತಿನ್ನುವುದು ಉಣ್ಣುವುದು ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತೇವಾ? ಇಲ್ಲ. ಆಯಾ ಕಾಲಕ್ಕೆ ಯಾರು ನಮ್ಮನ್ನ ನೋಡ್ಕೊಳ್ತಾ ಇರ್ತಾರೋ ಅವ್ರು ತಂದು ಕೊಟ್ಟೆ ಕೊಡ್ತಾ ಇರ್ತಾನೆ. ಆ ರೀತಿ ಆತ್ಮಾವಾಸ್ಯಮಿದಂ ವಿಶ್ವಂ, ಇಡೀ ಜಗತ್ತು ಭಗವಂತನ ಆವಾಸ ಸ್ಥಾನ. ಭಗವಂತ ಇಲ್ಲದ ಜಾಗವೇ ಇಲ್ಲ. ಇದೆಲ್ಲ ಭಗವಂತನಿಗೆ ಸೇರಿರುವಂತಹದ್ದು. ಎಷ್ಟು ಅಂತ ಹೇಳಿದ್ರೆ, ಯದ್ ಜಗತ್ಯಾಂ ಜಗನ್ಮನಃ, ಯಾವುದು ಈಗ ಇದೆ, ಯಾವುದು ಈಗ ಸೃಷ್ಟಿಯಾಗಿದೆ, ಎಲ್ಲವೂ ದೇವರಿಗೆ ಸೇರಿರುವಂತಹದ್ದು. ಅಷ್ಟು ಮಾತ್ರ ಅಲ್ಲ, ಇನ್ನು ಮುಂದೆ ಯಾವ್ಯಾವುದು ಸೃಷ್ಟಿಯಾಗಲಿಕ್ಕಿದೆ ಎಲ್ಲವೂ ಅವನಿಗೆ ಸೇರಿರುವಂತಹದ್ದು. ಈಗ ಸೃಷ್ಟಿಯಾಗಿರುವಂತಹದ್ದು, ಇನ್ನು ಮುಂದೆ ಸೃಷ್ಟಿ ಆಗಬೇಕಾಗಿರುವಂತಹದ್ದು ಎಲ್ಲವೂ ದೇವರಿಗೆ ಸೇರಿರುವಂಥದ್ದು, ಇನ್ಯಾರಿಗೂ ಸೇರಿರುವಂತಹದ್ದಲ್ಲ. ಅದರಿಂದ ಎಲೆ ಮನಸ್ಸೇ, ಮನಃ ಏ ಮನಸ್ಸೇ ಅಂದ್ರೆ ನೋಡಿ, ಯಾವತ್ತು ನಾವು ಯಾರಿಗೆ ಬುದ್ಧಿ ಹೇಳಬೇಕು ಅಂದ್ರೆ ನಮ್ಮ ಮನಸ್ಸಿಗೆ ನಾವು ಬುದ್ಧಿಯನ್ನು ಹೇಳಬೇಕು. ಚಿತ್ತ ಚಿಂತೆಯ ರೂಪ್ಯ ಪೀಠ ಕೃತಾಲಯಂ ಹರಿಮಾಲಯಂ. ವಾದಿರಾಜರು ಇದನ್ನು ಹೇಳಿದೆ, ಮನಸ್ಸೇ ಚಿಂತನೆ ಮಾಡು ನೀನು ದೇವರನ್ನ ಅಂತ. ನಾವು ಯಾರ್ಯಾರಿಗೂ ಬುದ್ಧಿ ಹೇಳ್ತೇವೆ, ಮೊದಲು ನಮ್ಮ ಮನಸ್ಸಿಗೆ ಬುದ್ಧಿ ಹೇಳಬೇಕು ನಾವು. ಮನವೇ ಮಾಧವನೋಳು ಮಮತೆ ಇರಲಿ, ಈ ರೀತಿ ಮನಸ್ಸಿಗೆ ಹೇಳ್ಬೇಕು. ಆ ರೀತಿ ಸ್ವಯಂಭುವಮನು ತನ್ನ ಮನಸ್ಸಿಗೆ ತಾನು ಹೇಳ್ಕೊಡ್ತಾ ಇದ್ದಾನೆ. ಯಾಕೆ ಇಷ್ಟು ನೀನು ಹೆದರ್ಕೊಳ್ತಾ ಇದೀಯಾ? ನಾವಿರುವುದು ದೇವರ ಮನೆಯಲ್ಲಿ. ಆ ಅವನು ಮನೆಯಲ್ಲಿದ್ದಾಗ ಅವನಿಗೆ ನಮ್ಮ ಹೊಣೆಗಾರಿಕೆ ಇದ್ದೇ ಇದೆ. ನಾವು ಏನು ಮಾಡಬೇಕು ಅಂದ್ರೆ ಅವನ ಮನೆಯಲ್ಲಿ ಕೂತು ತೇನ ತ್ಯಕ್ತೇನ ಭುಂಜಿಥಾಹ, ದೇವರು ನಮಗೋಸ್ಕರ ಏನು ಕೊಟ್ಟನೋ ಅದನ್ನು ಉಣ್ಬೇಕಂತೆ.
ನಮಗೆ ಅಂತ ದೇವರು ಇಟ್ಟಿದ್ದಾನೆ ಕೆಲವು. ಎಷ್ಟು ಚಂದವಾದ ಮಾತಿದು ಅಂತ ಹೇಳಿದ್ರೆ ನೋಡಿ, ಜಗತ್ತಿನಲ್ಲಿ ನಾವು ಹುಟ್ಟಬೇಕಾದ್ರೇನೆ ದೇವರು ನನಗೋಸ್ಕರ ಅಂತ ಕೆಲವು ವಸ್ತುಗಳನ್ನು ಇಟ್ಟಿದ್ದಾನಂತೆ. ಯಾರು ಏನು ಮಾಡಿದ್ರು ನನ್ನಿಂದ ಅದನ್ನು ತಪ್ಪಿಸ್ಲಿಕ್ಕೆ ಯಾರಿಗೂ ಆಗೋದಿಲ್ವಂತೆ. ನನಗೋಸ್ಕರ ಕಾಯ್ತಾ ಕೂತಿರ್ತದದು ಆ ವಸ್ತು, ನನಗೆ ಸಿಗುವಂಥದ್ದು. ಯಾರು ಎಷ್ಟು ಪ್ರಯತ್ನ ಪಟ್ಟರು ಸಿಗುವುದಿಲ್ಲ. ತೇನ ತ್ಯಕ್ತೇನ ಭುಂಜಿತ, ಅವನು ನಿನಗೋಸ್ಕರ ಕೊಟ್ಟಿದ್ದಾನೆ, ಅದನ್ನು ಸ್ವೀಕಾರ ಮಾಡು, ಖುಷಿಯಿಂದಿರು. ಆದರೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ ತನ್ನ ಮನಸ್ಸಿಗೆ ಸ್ವಯಂಭುವಮನು. ಯಾಕಂದ್ರೆ ಮನಸ್ಸಿನಲ್ಲಿ ಉಂಟಾಗುವಂತಹ ಕೆಟ್ಟ ಬುದ್ಧಿ ಇದು. ಮಾಗ್ರದ ಕಸ್ಯ ಕಸ್ಯ ಚಿದ್ದನಂ, ಯಾವುದನ್ನ ದೇವರು ನಿನಗೆ ಕೊಟ್ಟಿಲ್ವೋ ಇನ್ನೊಬ್ಬನಿಗೆ ಕೊಟ್ಟಿದ್ದಾನೋ ಅದರ ಬಗ್ಗೆ ಹೊಟ್ಟೆ ಕಿಚ್ಚು ಪಡಬೇಡ. ನಿನಗೆ ಯಾವುದು ಕೊಟ್ಟಿದ್ದಾನೋ ಅದನ್ನ ಮಾತ್ರ ನಿಂದು ಅಂತ ತಿಳ್ಕೊ. ನಿನಗೆ ಕೊಟ್ಟಿಲ್ಲ, ಇನ್ನೊಬ್ಬರ ಹತ್ರ ಇದೆ ನೋಡಿ ಖುಷಿ ಪಡು ಹೊರತು ಹೊಟ್ಟೆಗಿಚ್ಚು ಪಡಬೇಡ. ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ದೋಷವೇ ಇದು. ಇನ್ನೊಬ್ಬರ ಹತ್ರ ಇದೆ ಅಂತ ಹೇಳಿದಾಗ ನಮ್ಗೆ ಹೊಟ್ಟೆಗಿಚ್ಚು, ಅಯ್ಯೋ ನಮ್ಮ ಹತ್ರ ಇಲ್ವಲ್ಲ, ನಮ್ಮ ಹತ್ರ ಇಲ್ಲಲ್ಲ, ಅವರ ಹತ್ರ ಇದೆ, ಯಾಕೆ ನೀನು ಬರ್ತಾ ಇದೀಯ? ಯಾಕಂದ್ರೆ ದೇವರ ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಕೊಡಬೇಕೋ ಅದನ್ನು ಕೊಡ್ತಾನೆ, ಅವನಿಗೆ ಗೊತ್ತುಂಟು, ಎಲ್ಲ ಗೊತ್ತುಂಟು. ಪುಟ್ಟ ಮಕ್ಕಳಿಗೆ ಏನು ಕೊಡಬೇಕು, ದೊಡ್ಡವರಿಗೆ ಏನು ಕೊಡಬೇಕು, ಅವರಿಗೆ ಏನು ಕೊಡಬೇಕು, ಎಲ್ಲವರಿಗೂ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಮನೆಯಲ್ಲಿ ಯಾವ ರೀತಿ ಆತಿಥ್ಯವನ್ನು ಮಾಡ್ತಾರೋ ಆ ರೀತಿ ಭಗವಂತನ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಬೇಕಾಗಿದ್ದನ್ನು ಕೊಡ್ತಾನೆ. ಅವರವರಿಗೆ ಬೇಕಾಗಿದ್ದನ್ನು ಆಯಾ ಕಾಲದಲ್ಲಿ ಕೊಟ್ಟೆ ಕೊಡ್ತಾನೆ. ಅವನು ಕೊಟ್ಟದ್ದನ್ನು ಪಡೆದು ತೃಪ್ತಿಯಲ್ಲಿಡು. ಯಾವುದು ನಿನ್ನ ಪಾಲಿಗೆ ಸಿಕ್ಕಿಲ್ವೋ ಅದನ್ನು ನೋಡಿ ನೀನು ಯಾವತ್ತೂ ಹೊಟ್ಟೆ ಕಿಚ್ಚು ಪಡಬೇಡ. ಅದೇ ನಿನ್ನನ್ನು ಹಾಳು ಮಾಡ್ತದೆ, ಮನಸ್ಸಿಗೆ ಹೇಳುವುದು. ಅದಕ್ಕಾಗಿ ದೇವರು ಇವತ್ತು ನನ್ನನ್ನು ಇಡಬೇಕು ಅಂತಿದ್ದಾನೋ ಖಂಡಿತ ಇಟ್ಟೇ ಇರ್ತಾನೆ. ಇಲ್ವಾ ಸಾಕು ಅಂತ ಲೆಕ್ಕಾಚಾರ ಮಾಡ್ತಾನೆ, ಕರ್ಕೊಂಡು ಹೋಗೇ ಹೋಗ್ತಾನೆ. ಈ ರೀತಿ ತುಂಬ ಚೆನ್ನಾಗಿ ಆ ಸ್ವಯಂಭವನು ತಾನು ಲೆಕ್ಕಾಚಾರ ಮಾಡ್ತಾನೆ. ಹೌದು, ದೇವರ ಮನೆ ಏನೋ ಹೌದು, ಆ ದೇವರ ಮನೆಯಲ್ಲಿ ನಾವಿರುವುದು ಹೌದು, ಆದರೆ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಎನ್ನುವುದಕ್ಕೆ ಏನು ಸಾಕ್ಷಿ? ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಅಂತಾದ್ರೆ, ಓ ದೇವರು ನೋಡ್ತಾ ಇದ್ದಾನೆ, ಅದರಿಂದಾಗಿ ನಮ್ಗೇನು ಭಯ ಇಲ್ಲ ಅಂತ ಹೇಳ್ಬೋದು. ಅವನ ಮನೆಯಲ್ಲಿ ಹಾಕಿ ಅವನೆಲ್ಲ ಹೋಗಿರ್ಬೋದು ಅಂತ ಹೇಳಿದ್ರೆ, ಎನ್ನ ಪಶ್ಯಂತಿ ಪಶ್ಯಂತಂ ಚಕ್ಷುರ್ಯಸ್ಯ ನರಿಷ್ಯತಿ ತಂ ಭೂತ ನಿಲಯಂ ದೇವಂ ಸುಪರ್ಣಮುಪಧಾವತ. ಯಾವ ಭಗವಂತ ನಮ್ಮನ್ನ ಪ್ರತಿ ಕ್ಷಣ ಕ್ಷಣದಲ್ಲಿ ನೋಡ್ತಾ ಇದ್ದಾನಂತೆ. ಹ ಎಲ್ಲಿವರೆಗೆ ಅಂದ್ರೆ ಅಪ್ಪ ಅಮ್ಮಂದಿರು ಕೂಡ ಮಕ್ಕಳನ್ನ ಯಾವುದೋ ನಾವು ಏ ನಾವೇ ನೋಡ್ಕೊಳ್ಳೋರು ನಾವೇ ನೋಡ್ಕೊಳ್ಳೋರು ಅಂತ ಹೇಳ್ಬೋದು. ಆದರೆ ಎಷ್ಟು ನೋಡ್ತಾರೆ ಅವರು? ಅವ್ರು ಅವ್ರವ್ರ ಪಾಡಿಗಿರ್ತಾರೆ, ಮಕ್ಕಳೇನೋ ಮಾಡ್ತಾ ಇರ್ತವೆ. ಇಪ್ಪತ್ತ ನಾಲ್ಕು ಗಂಟೆಯೂ ಕೂಡ ಮಕ್ಕಳನ್ನ ನೋಡಿಕೊಂಡೇ ಇರುವಂತಹ ಅಪ್ಪ ಅಮ್ಮಂದಿರು ಇಲ್ಲಿಲ್ಲದಿರ್ಬೋದು. ಆದರೆ ಭಗವಂತ ಮಾತ್ರ ಇಪ್ಪತ್ತ ನಾಲ್ಕು ಗಂಟೆಯೂ ನಮ್ಮನ್ನು ಎಡಬಿಡದೆ ನೋಡ್ತಾ ಇದ್ದಾನಂತೆ. ಯಾಕಂದ್ರೆ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖಃ, ದೇವರು ಎಲ್ಲ ಕಡೆ ಕಣ್ಣುಳ್ಳವ, ಯಾಕಂದ್ರೆ ನಮ್ಮನ್ನು ನೋಡ್ಲಿಕ್ಕೋಸ್ಕರವೇ. ಅದರಿಂದಾಗಿ ಎನ್ನ ಪಶ್ಯಂತಿ ಪಶ್ಯಂತಂ, ಅವನು ನಮ್ಮನ್ನ ಸದಾ ನೋಡ್ತಾ ಇದ್ದಾನೆ ದೇವರು. ಆದರೆ ಈ ಕಣ್ಣು ದೇವರನ್ನು ನೋಡ್ತಾ ಇಲ್ಲ. ಎದುರಿಗೆ ಇರುವ ದೇವರನ್ನು ನೋಡುವ ಶಕ್ತಿ ಕಣ್ಣಿಗಿಲ್ಲ. ಅಂತ ದುರ್ಬಲವಾದ ಕಣ್ಣಿದು. ಇದೆಂಥ ಕಣ್ಣು ಅಂದ್ರೆ ದೂರದ್ದು ನೋಡ್ಲಿಕ್ಕೆ ಬರೋಲ್ಲ, ಹತ್ತಿರದ್ದು ನೋಡ್ಲಿಕ್ಕೆ ಬರೋಲ್ಲ. ನೋಡಿ, ಕಣ್ಣಿಗೆ ಹತ್ತಿರ ಇರುವಂತಹ ರೆಪ್ಪೆಯನ್ನು ನೋಡ್ಲಿಕ್ಕಾಗತ್ತೆ ಈ ಕಣ್ಣಿಗೆ? ಏನ್ ಮಾಡಿದ್ರೂ ಆಗೋಲ್ಲ. ದೂರದಲ್ಲಿರುವುದನ್ನು ನೋಡ್ಲಿಕ್ಕಾಗೋಲ್ಲ. ದೇವರು ದೂರ ದೂರ ತರಂ ಎತ್ತು ತದೇವಾಂತಿಕಮಂತಿಕ ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದ್ಯಭಿವಂದಿತಂ. ತದ್ದೂರೇ ತದ್ವಂತಿಕೆ ಉಪನಿಷತ್ತು ಹೇಳುವಂಥದ್ದು. ಭಗವಂತ ದೂರಕ್ಕಿಂತ ದೂರ ಇರುವವ, ಹತ್ತಿರಕ್ಕಿಂತ ಹತ್ತಿರ ಇರುವವ. ಅವನಷ್ಟು ಹತ್ತಿರದ ವಸ್ತು ಇನ್ನೊಂದಿಲ್ಲ, ಅವನಷ್ಟು ದೂರದ ವಸ್ತು ಇನ್ನೊಂದಿಲ್ಲ. ಅದಕ್ಕೆ ಅವನನ್ನು ನೋಡ್ಲಿಕ್ಕಾಗ್ತಾ ಇಲ್ಲ ಭಗವಂತನನ್ನ. ಯಾಕಂದ್ರೆ ಈ ಕಣ್ಣಿಗೆ ಆ ಸಾಮರ್ಥ್ಯ ಇಲ್ಲ. ಅದಕ್ಕಾಗಿ ಈ ಕಣ್ಣನ್ನು ಮುಚ್ಚಬೇಕು, ಒಳಗಿನ ಕಣ್ಣನ್ನು ಬಿಚ್ಚಬೇಕು. ಆಗ ಖಂಡಿತವಾಗಿಯೂ ದೇವರು ಕಾಣ್ತಾನೆ. ಯಾಕೆ ಕಾಣೋಲ್ಲ ಅಂತ ಹೇಳೋದು? ನಾವು ಪ್ರಯತ್ನ ಪಟ್ಟಿಲ್ಲ ಅಷ್ಟೇ. ಪ್ರಯತ್ನ ಪಡದೆ ಕಾಣಬೇಕು ಕಾಣಬೇಕು ಅಂದ್ರೆ ಯಾಕೆ ಕಾಣ್ಲಿಕ್ಕೆ ಸಾಧ್ಯ? ಸಾಧ್ಯವೇ ಇಲ್ಲ. ಅದಕ್ಕೆ ಯಾವ ದೇವರು ನಮ್ಮನ್ನ ಪ್ರತಿ ಕ್ಷಣದಲ್ಲಿಯೂ ನೋಡ್ತಾ ಇದ್ದಾನೆ, ಆದರೆ ಈ ಕಣ್ಣು ಅವನನ್ನು ನೋಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನೋಡುವ ಶಕ್ತಿ ಇವನಿಗಿಲ್ಲ, ಈ ಕಣ್ಣಿಗಿಲ್ಲ. ಅಲ್ಲ, ದೇವರು ನೋಡ್ತಾ ಇದ್ದಾನೆ ಹೌದು, ಆದರೆ ಯಾವಾಗ ಕಣ್ಣು ಮುಚ್ಚುತ್ತಾನೋ ಗೊತ್ತಿಲ್ಲ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಚಕ್ಷು ಯಸ್ಯ ನರಿಷ್ಯತಿ, ಯಾವ ಭಗವಂತನ ಕಣ್ಣು ಯಾವತ್ತೂ ನಾಶ ಆಗುವುದಿಲ್ವೋ, ಅಂದ್ರೆ ನಮ್ಮ ಕಡೆ ಏನು ದೃಷ್ಟಿಯನ್ನು ಹರಿಸ್ತಾ ಇದ್ದಾನೆ ಅದನ್ನು ಯಾವತ್ತೂ ಅವನು ದೂರ ಮಾಡುವುದಿಲ್ಲ ಭಗವಂತ. ಅಂತ ಭಗವಂತನ ಕಡೆಗೆ ಎಲೈ ಮನಸ್ಸೇ ನೀವು ಓಡು. ಯಾಕಂತ ಹೇಳಿದರೆ ನನ್ನನ್ನು ನೋಡ್ತಾ ಇರುವವನ ಬಗ್ಗೆ ನಾನು ಹೋಗೋದು ಬೇಡವೇನು, ನೋಡೋದು ಬೇಡವೇನು? ಯಾಕಂದ್ರೆ ಮನಸ್ಸಿನ ಕಣ್ಣಿನಿಂದ ದೇವರನ್ನು ನೋಡ್ಲಿಕ್ಕೆ ಸಾಧ್ಯ. ಕಣ್ಣು ತೆರೆದು ನೋಡೋ, ಒಳಗಣ್ಣು ತೆರೆದು ನೋಡೋ, ಇದೇ ಪುರಂದರದಾಸರು ಹೇಳು. ಒಳಗಣ್ಣು ತೆರೆದು ನೋಡೋ, ಒಳಗೊಂದು ಕಣ್ಣಿದೆ, ಆ ಕಣ್ಣಿನಿಂದ ದೇವರನ್ನು ನೋಡ್ಲಿಕ್ಕೆ ಬರ್ತದೆ. ಹೊರಗಿನ ಕಣ್ಣಿನಿಂದ ದೇವರನ್ನು ನೋಡ್ಲಿಕ್ಕೆ ಬರೋಲ್ಲ. ದೇವರಿದ್ದಾನೆ, ಎದುರಲ್ಲೇ ಇದ್ದಾನೆ, ಕಣ್ಣು ಮುಂದೆ ಇದ್ದಾನೆ, ಪ್ರತಿಯೊಬ್ಬರ ಕಣ್ಣು ಮುಂದೆ ದೇವರಿದ್ದಾನೆ, ನೋಡ್ಲಿಕ್ಕೆ ಬರುವುದಿಲ್ಲ. ಕಾರಣ ಏನಂದ್ರೆ ನಾವು ನೋಡ್ತಾ ಇಲ್ಲ. ಈ ರೀತಿ ತಾನು ಲೆಕ್ಕಾಚಾರ ಮಾಡಿ ನಾನು ಅಂತಹ ಭಗವಂತನ ಮೇಲೆ ಎಲ್ಲ ಭಾರವನ್ನು ಹಾಕಿ ಕೂತ್ಕೊಂಡು ಬಿಡ್ತೇನೆ ಅಂತ ಹೇಳಿ ತಾನು ಧ್ಯಾನ ಮಾಡ್ತಾ ಕೂತ್ಬಿಟ್ಟ ಭಗವಂತನನ್ನ. ಯಾವಾಗ ದೇವರ ಮೇಲೆ ಸಂಪೂರ್ಣ ಭಾರವನ್ನು ವಹಿಸಿದ, ದೇವರಿಗೆ ನೋಡಿ ಹೊಣೆಗಾರಿಕೆ ಬಂತು. ಯಾವತ್ತು ಹಾಗೆ ದೇವರ ಮೇಲೆ ಭಾರ ಹಾಕುವುದು ಅಂತ ನಾವು ಹೇಳೋದುಂಟು. ಎಲ್ಲ ದೇವರ ಮೇಲೆ ಭಾರ ಹಾಕ್ಬಿಟ್ಟಿದ್ದೇನೆ, ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೇನೆ. ಭಾರ ಹಾಕಿದ್ದು ಅಂತ ಬಾಯಲ್ಲಿ ಹೇಳೋದೇನೋ ಹೌದು, ಆದರೆ ಟೆನ್ಷನ್ ಕಮ್ಮಿ ಆಯ್ತಾ? ಅದಾಗ್ಲಿಲ್ಲ.
ಟೆನ್ಷನ್ ಮಾಡ್ತಾನೆ ಇದ್ದಾನೆ, ಬಾಯಲ್ಲಿ ಮಾತ್ರ ಎಲ್ಲ ದೇವರ ಮೇಲೆ ಭಾರ ಹಾಕ್ಬಿಟ್ಟಿದ್ದಾನೆ. ನೋಡಿ, ಯಾವತ್ತು ವ್ಯಕ್ತಿ ದೇವರ ಮೇಲೆ ಭಾರ ಹೊರಿಸಿದ ಅಂತ ಹೇಳಿದ್ರೆ ತಾನು ನಿರಾಳ ಆಗಬೇಕು, ತನ್ನ ತಲೆಯ ಭಾರವನ್ನು ಕಮ್ಮಿ ಮಾಡ್ಕೊಳ್ಬೇಕು. ನಾನು ಎಲ್ಲ ದೇವರ ಮೇಲೆ ಹಾಕಾಗಿದೆ, ದೇವರು ಏನು ಮಾಡ್ತಾನೋ ಅದು ಇಟ್ಟ ಹಾಗೆ ಇರುವೇನೋ ಹರಿ, ನಿಶ್ಚಿಂತೆಯಿಂದ ಇರಬೇಕು. ಹಾಗಿರೋಲ್ಲ ನಾವು. ನಮಗೆ ಒಳಗಿನಿಂದ ಅಯ್ಯೋ ಏನಾಗತ್ತೇನು ಏನಾಗತ್ತೇನು ಹಾಗಾಗತ್ತೇನು ಹೀಗಾಗತ್ತೇನು ಇಷ್ಟೆಲ್ಲ ಯೋಚನೆ ಮಾಡ್ತಾ ಇರ್ತೇವೆ. ಇದು ಯಾವುದು ಮಾಡಬಾರ್ದು. ಸ್ವಯಂಭುವ ಮನುವಿನ ಹಾಗೆ ದೇವ್ರ ಮೇಲೆ ನಾನು ಭಾರ ಹಾಕಿ ಆಯಿತು, ನನ್ನನ್ನು ತೇಲಿಸೋ ಇಲ್ಲ ಮುಳುಗಿಸೋ ಅಂತ ಹೇಳಿದಾಗೆ ರಕ್ಷಣೆ ಮಾಡಬೇಕು ಅಂತಿದ್ದಾನ ಮಾಡ್ತಾನೆ, ಇಲ್ಲ ಅಂತ ಲೆಕ್ಕಾಚಾರ ಮಾಡ್ತಾನೆ ಬಿಡ್ತಾನೆ. ಭಗವಂತನಿಗೆ ಬಿಟ್ಟದ್ದು ಅಂತ ತಾನು ಆರಾಮಾಗಿ ಕೂತ. ಯಾವಾಗ ನೋಡಿ ದೇವರ ಮೇಲೆ ನಾವು ಹೊಣೆಗಾರಿಕೆಯನ್ನು ಹೊರಿಸ್ತೇವೆ, ಆಗ ಭಗವಂತ ಖಂಡಿತವಾಗಿಯೂ ಬಂದೇ ಬರ್ತಾನೆ. ಯಾಕಂತ ಹೇಳಿದ್ರೆ ಗೀತೆಯಲ್ಲಿ ಹೇಳಿದಾಗೆ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನನ್ನನ್ನೇ ಅನನ್ಯವಾಗಿ ಚಿಂತನೆಯನ್ನು ಮಾಡ್ತಾರೆ ಅವರ ಹೊಣೆಗಾರಿಕೆಯನ್ನು ನಾನು ಹೊರತೇನೆ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಪ್ರತಿಜ್ಞೆ ಮಾಡಿದ್ದಾನೆ. ನೋಡಿ, ಹಾಗೆಯೇ ತಾನು ಬಂದ. ಯಾರಾಗಿ ಅಂದ್ರೆ ಮತ್ಯಾರೋ ಅಲ್ಲ, ಅವನ ಮೊಮ್ಮಗನಾಗಿ. ಸ್ವಯಂಭುವ ಮನುವಿನ ಮೊಮ್ಮಗನೇ ಯಜ್ಞನಾಮಕ ಭಗವಂತ. ಹಿಂದೆ ಕೇಳಿದ್ವು, ಆಕೂತಿ ಹಾಗೂ ರುಚಿ ಈ ಇಬ್ಬರಿಂದಾಗಿ ಭಗವಂತ ತಾನು ಅವತಾರ ಮಾಡಿ ಬಂದ. ಆಕೂತಿ ಅಂದ್ರೆ ಸ್ವಯಂಭುವ ಮನುವಿನ ಮಗಳು. ಆ ಮಗಳಿಗೆ ರುಚಿ ಅಂತ ಪ್ರಜಾಪತಿಗೆ ಕೊಟ್ಟು ಮದುವೆ ಮಾಡಿದ್ರು. ಇವರಿಬ್ಬರಿಂದ ಹುಟ್ಟಿದವನೇ ಯಜ್ಞ ಅಂತ ದೇವರು, ಅವನ ಪತ್ನಿಯೇ ದಕ್ಷಿಣ ಅಂತ. ಆ ಯಜ್ಞನಾಮಕ ಭಗವಂತ ಬಂದ. ಬಂದು ತಾನು ಎಲ್ಲ ಆ ರಾಕ್ಷಸರನ್ನು ಹೊಡೆದು ಓಡಿಸಿದ್ನಂತೆ. ಓಡಿಸಿ ಸ್ವಯಂಭುವ ಮನು ತಾನು ಚೆನ್ನಾಗಿ ತಪಸ್ಸು ಮಾಡುವಂತೆ ಅನುಗ್ರಹವನ್ನು ಮಾಡಿದ್ನಂತೆ. ಆಗಲೇ ಸ್ವಯಂಭುವ ಮನು ಹೇಳಿದ ಮಾತು ಇದು ಈಶಾವಾಸ್ಯ ಉಪನಿಷತ್ತಿನ ಕಡೆಯ ಮಾತು, ತುಂಬ ಸುಂದರವಾದ ಮಾತು. ಅಗ್ನೇ ನಯ ಸುಪಥಾರಾಯೇ ಅಸ್ಮಾನ್ ವಿಶ್ವಾನಿ ದೇವ ವಯುನಾನಿ ವಿದ್ವಾನ್ ಯೋಧ್ಯಾಸ್ಮಜ್ಜುಹುಮಾ ಜುಹುರಾಣಮೇನು ಭೂಯಿಷ್ಠಾಂತೇ ನಮವುಕ್ತಿಂ ವಿಧೇಮ. ಹೇ ದೇವರೇ, ಇಷ್ಟೆಲ್ಲ ಸಹಾಯ ಮಾಡಿದ್ಯಾ, ನನ್ನನ್ನು ರಕ್ಷಣೆ ಮಾಡಿದ್ಯಾ, ಅಂಥ ನಿನಗೆ ನಾನು ಏನು ಅಂತ ಕೊಡೋಣ? ಏನು ಕೊಟ್ಟರು ಕಮ್ಮಿಯೇ ನಿನಗೆ. ಕಡೆಗೆ ಇವಾಗ ನಾನು ಕೊಡಬಹುದಾದದ್ದಿಷ್ಟೇ, ಯಾಕಂದ್ರೆ ಏನು ಕೊಟ್ಟರು ನಿನ್ನದೇ, ಏನು ಕೊಟ್ಟರು ಕಮ್ಮಿಯೇ. ಕಡೆಗೆ ಭೂಯಿಷ್ಟಾಂತೇ ನಮ ಉಕ್ತಿಂ ವಿಧೇಮ, ಭಕ್ತಿಯಿಂದ ಎರಡು ಕೈಗಳನ್ನು ಮೇಲಕ್ಕೆ ಜೋಡಿಸ್ತೇನೆ, ಜೋಡಿಸಿ ನಮ ಉಕ್ತಿಂ ವಿಧೇಮ, ನಮೋ ನಮಃ ಅಂತ ನಿನಗೆ ಹೇಳ್ತೇನೆ. ಯಾಕಂದ್ರೆ ಇದಕ್ಕಿಂತ ಇನ್ನೇನು ನನ್ನಲ್ಲಿ ಕೊಡ್ಲಿಕ್ಕಿಲ್ಲ, ನನಗೆ ಕೊಡ್ಲಿಕ್ಕೆ ಸಾಧ್ಯ ಇರುವುದಿದೆ. ಈ ರೀತಿ ಸ್ವಯಂಭುವ ಮನು ಬಹಳ ಸುಂದರವಾಗಿ ತಿಳಿಸ್ತಾನೆ. ಹೀಗೆ ಭಗವಂತ ಸ್ವಯಂಭುವ ಮನುವನ್ನ ರಕ್ಷಣೆ ಮಾಡಿದ. ಸ್ವಯಂಭುವ ಮನುವನ್ನ ತಪಸ್ಸು ಮಾಡಲಿಕ್ಕೆ ತಾನು ಸಂಪೂರ್ಣ ಎಲ್ಲ ಬೇಕಾದ ರಕ್ಷಣೆಯನ್ನು ಕೊಟ್ಟು ಅವನಿಗೆ ತಾನು ಅನುಗ್ರಹವನ್ನು ಮಾಡಿ ಅವನಿಗೆ ಮೋಕ್ಷವನ್ನು ಕರುಣಿಸಿದ ಅಂತ ಇದಿಷ್ಟು ಸ್ವಯಂಭುವ ಮನುವಿನ ಕಥೆಯನ್ನು ಹೇಳ್ತಾರೆ.